ಬೀಜ ಗೊಬ್ಬರ ವಿತರಣೆಯಲ್ಲಿ ಅನ್ಯಾಯವಾದರೆ ಕಚೇರಿಗೆ ಬೀಗ, ರೈತರ ಎಚ್ಚರಿಕೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಗೊಬ್ಬರ ಹಾಗೂ ಬೀಜ ವಿತರಣೆಯಲ್ಲಿ ಅನ್ಯಾಯವಾದರೆ ಇಲಾಖಾ ಅಧಿಕಾರಿಯೇ ನೇರ ಹೊಣೆ, ನಿರ್ಲಕ್ಷ್ಯ ತೋರಿದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಅಂತ ರೈತರು ಎಚ್ಚರಿಸಿದ್ದಾರೆ. ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮೇ 29ರಂದು ಜರುಗಿದ ತಾಲೂಕಿನ ರೈತ ಮುಖಂಡರು ಹಾಗೂ ತಾಲೂಕಿನ ಕೃಷಿ ಪರಿಕರ ಮಾರಾಟಗಾರರ ಸಭೆಯಲ್ಲಿ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಿಸಾನ್ ಸಭಾ ರಾಜ್ಯ ಉಪಾಧ್ಯಕ್ಷ ಎಚ್ ವೀರಣ್ಣ ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಅಂಗಡಿಗಳಲ್ಲಿ ರಸಗೊಬ್ಬರ ಬೀಜಗಳನ್ನು ಅತ್ಯಧಿಕ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ. ರೈತರು ಖರೀದಿ ಮಾಡಿದ ಬೀಜ ಹಾಗೂ ರಸಗೊಬ್ಬರಕ್ಕೆ ಅನೇಕ ಅಂಗಡಿಗಳಲ್ಲಿ ರಶೀದಿ ನೀಡ್ತಾ ಇಲ್ಲ. ಈ ಬಗ್ಗೆ ಪ್ರತಿ ಸಭೆಗಳಲ್ಲಿ ಚರ್ಚಿಸಲಾಗ್ತಾ ಇದೆ, ಆದರೂ ಯಾವುದೇ ಕ್ರಮ ಜರುಗಿಸುವ ಧೈರ್ಯವನ್ನು ಅಧಿಕಾರಿಗಳು ತೋರಿಲ್ಲ ಅಂತ ಆರೋಪಿಸಿದರು. ಇನ್ನು ಸರ್ಕಾರದ ನಿಯಮಾವಳಿಗಳನ್ನು ಯಾವ ಅಂಗಡಿಯವರು ಪಾಲನೆ ಮಾಡ್ತಾ ಇಲ್ಲ. ಪಟ್ಟಣದ ಅಂಗಡಿಗಳಲ್ಲಿ ರಸಗೊಬ್ಬರ ಇಲ್ಲ ಅಂತ ಹೇಳ್ತಾರೆ, ಆದರೆ ಗ್ರಾಮಗಳಲ್ಲಿ ಹೆಚ್ಚಿನ ಬೆಲೆಗೆ ಬೀಜ ಗೊಬ್ಬರ ಮಾರಾಟವನ್ನು ಮಾಡಲಾಗ್ತಾ ಇದೆ. ಅವರಿಗೆ ಅದು ಎಲ್ಲಿಂದ ಬರುತ್ತೆ? ಈ ಬಗ್ಗೆ ಅಧಿಕಾರಿಗಳು ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತ ವೀರಣ್ಣ ಅವರು ಪ್ರಶ್ನೆ ಮಾಡಿದರು. ರೈತ ಮುಖಂಡರಾದ ಕೆಕೆ ಹಟ್ಟಿ ಮಹೇಶ್ ಹಾಗೂ ಕಕ್ಕುಪ್ಪಿ ಬಸವರಾಜ್ ಮತ್ತು ಬಾಷಾ ಸಾಬ್ ಅವರು ಕೂಡ ಮಾತನಾಡಿದರು. ಮುಂಗಾರು ಪೂರ್ವದಲ್ಲಿಯೇ ಸಭೆ ನಡೆಸಬೇಕಿದೆ. ಈ ಹಿಂದೆ ಅನೇಕ ಬಾರಿ ಇದರ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ, ಆದರೂ ಕೂಡ ಮತ್ತೆ ಅದೇ ಲೋಪ ಎಸಗಲಾಗಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದರು. ಕೃಷಿ ಅಧಿಕಾರಿ MT Sunil ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಬೀಜ ಗೊಬ್ಬರವನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ ಎನ್ನುವ ಆರೋಪಗಳು ಕೇಳಿ ಬರ್ತಾ ಇದೆ. ಅಂಗಡಿಯವರಿಗೆ ರೈತರಿಗೆ ತಾವು ಮಾರಾಟ ಮಾಡಿದ ಬೀಜ ಗೊಬ್ಬರಗಳಿಗೆ ರಶೀದಿಯನ್ನು ಕಡ್ಡಾಯವಾಗಿ ನೀಡಬೇಕು. ಅಂಗಡಿಗಳಲ್ಲಿ ನಿಗದಿತ ದರಕ್ಕೆ ಮಾತ್ರ ಮಾರಾಟವನ್ನು ಮಾಡಬೇಕು. ನಿಯಮ ಮೀರಿ ಮಾರಾಟ ಮಾಡಿದ್ರೆ ರಸಗೊಬ್ಬರ ಹಾಗೂ ಬೀಜ ಮಾರಾಟ ಮಾಡುವಾಗ ಸರ್ಕಾರದ ನಿಯಮಗಳನ್ನು ಪಾಲಿಸಬೇಕು. ನಿಯಮ ಉಲ್ಲಂಘಿಸುವವರ ಬಗ್ಗೆ ಸೂಕ್ತ ದಾಖಲು ಹಾಗೂ ಸಾಕ್ಷ್ಯಾಧಾರಗಳ ಸಮೇತ ದೂರು ಕೇಳಿಬಂದಲ್ಲಿ ಅಂತಹ ಮಾರಾಟಗಾರರ ವಿರುದ್ಧ ಕಾನೂನು ರೀತಿಯ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮವನ್ನು ಜರುಗಿಸಲಾಗುವುದು ಅಂತ ಎಚ್ಚರಿಸಿದರು. ಜಾರಿದಳ ಸಹಾಯಕ ನಿರ್ದೇಶಕ ಕುಮಾರಸ್ವಾಮಿ, ಸಹಾಯಕ ಕೃಷಿ ಅಧಿಕಾರಿ ಗುರುಬಸವರಾಜ್, ತಾಂತ್ರಿಕ ವ್ಯವಸ್ಥಾಪಕ ಶ್ರವಣ್ ಕುಮಾರ್, ಕೃಷಿಕ ಸಮಾಜ ಅಧ್ಯಕ್ಷ MG Siddanagouda, ಉಪಾಧ್ಯಕ್ಷ ನಂದಿ ಜಂಬಣ್ಣ, ರೈತ ಸಂಘದ ಮುಖಂಡರಾದ ಹಾಲಸ್ವಾಮಿ, ಪರಶುರಾಮ್ ನಾಯಕ್, ದುರ್ಗಪ್ಪ, ಶೇಷಪ್ಪ ಕಾಟೇರ್, ನಾಗರಾಜ್, ನಾರಾಯಣ್ ನಾಯಕ್, ಪಾಂಡುರಂಗ ನಾಯಕ್ ಹಾಗೂ ಕೃಷಿ ಪರಿಕರ ಮಾರಾಟಗಾರರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಈಗ ನೀವು ಮಾಡ್ತಾ ಇದ್ದೀರಿ, ಆ ಗೊಬ್ಬರ ಬರೋದ್ರೆ 2 ದಿವಸ ಹಸಿ ಇರುತ್ತೆ. ಆ ಮಳೆ ಬರ್ಬೇಕಲ್ಲ, ಅವಾಗ ಮಳೆ ಬರದೆ ಆದ್ರೆ ಏನ್ ಮಾಡ್ಬೇಕು ಸರ್?
ಈಗ ಸರ್,
ನಿಮ್ ಗೊಬ್ಬರ ಬಂದಾಗ ಅವಾಗ ಮಳೆ ಬರ್ತಂತ ಏನೋ ಕಾಯ್ಮಿದೆ ಸರ್ ಅದು. ಆ ಮಳೆ ಬಂದಾಗ ನಾವು ರೈತರು ಬಿತ್ತಬೇಕು, ಮಾಡಬೇಕು. ಹಂಗಾಗಿ ನೀವು ಮುಂಜಾಗ್ರತೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಕ್ವಿಂಟಲ್, ಎಷ್ಟು ಟನ್ ಗೊಬ್ಬರ ಹೋಗುತ್ತೆ.
ಸರ್, ಈಗ ಆಯ್ತಾ, ನೀವು ಕೇಳಿದ್ರೆ ಆಯ್ತಾ, ನೀವೇ
ಹಳ್ಳಿ ಒಳಗೆ ಸಿಗ್ತಾ ಇದೆ, ಅದು ಯಾಕೆ, ಅದು ಹೆಂಗೆ?
ಓಕೆ, ನಿಮ್ದು
ಅಲ್ಲಿ 50 ರೂಪಾಯಿ ಹೆಚ್ಚಿಗೆ ಮಾಡಿಬಿಟ್ಟು ಅಲ್ಲಿ ಕೊಡ್ತಾ ಇದಾರಲ್ಲ ಹಳ್ಳಿ ಒಳಗ, ಮತ್ತೆ ಇಲ್ಲಿ ಯಾಕೆ ಸಿಗ್ತಾ ಇಲ್ಲ ಅದು?
ಅಲ್ಲ, ತಡ್ರಿ, ಎಲ್ಲ ಇನ್ಯಾವುದೇ ಇದರ ರೈತರಿಗೆ ಬೇಕಾದಂಥ ಪರಿಕರಗಳು ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರೈತರ ಸಂಘದವರಾಗಿರ್ಬೋದು, ರೈತರಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಜೊತೆಗೆ ಸೇರಿಸಿರೋದು ಏನು ಉದ್ದೇಶ ಅಂತಂದರೆ, ಎಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರೆ ಯಾವ ರೀತಿ ನಾವೆಲ್ಲರೂ ಸೇರ್ಕೊಂಡು ಚೆನ್ನಾಗಿ ರೈತರಿಗೆ ತೊಂದರೆ ಆಗಲಿಲ್ದಂಗೆ ಈ ಒಂದು ಮುಂಗಾರನ್ನು ಬಗೆಹರಿಸ್ಕೊಂಡು ಪರಿಹರಿಸ್ಕೊಂಡು ಯಾರಿಗೂ ತೊಂದರೆ ಆಗಲಿಲ್ದಂಗೆ ಎಲ್ಲ ಉತ್ತಮ ಮುಂಗಾರು ಆಗೋಕ್ಕೆ ನಾವೆಲ್ಲರೂ ಸೇರಿಸಿ ಕೈ ಜೋಡಿಸೋಣ ಅಂತ ಹೇಳೋದಕ್ಕೋಸ್ಕರನೇ ಈ ಮೀಟಿಂಗ್ ಕರೆದದ್ದು. ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ವ್ಯವಸ್ಥೆ ನಾವು ಮಾಡ್ಬೋದು. ಆ ರೀತಿ ಯಾವ್ದಾರ ಸೊಸೈಟೀಸ್ ಇದ್ರೆ, ನಿಮ್ಮಲ್ಲಿ ಯಾವ್ದಾರ ಸೊಸೈಟೀಸ್ ಇದ್ರೆ, ಮಾಡಕ್ ರೆಡಿ ಇದ್ದಾರೆ, ಲೈಸೆನ್ಸ್ ಇದೆ ಅಂದ್ರೆ ನಮ್ಮ ಗಮನಕ್ಕೆ ತಂಬರ್ರಿ, ಗೊಬ್ಬರ ತರಿಸ್ಕೊಡ್ತೇವೆ. ಸೊಸೈಟೀಸ್, ಕನ್ಸರ್ನ್ ಸೊಸೈಟೀಸ್ ಮುಂಚೆನೆ ಹೇಳಿದ್ರೆ, ಒಂದು 3-4 ದಿನ ಮುಂಚೆನೆ ಹೇಳಿದ್ರೆ ತರಿಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಯಾಕೆ ಅಂತಂದ್ರೆ ಈಗ ಏನಾಗಿದೆ ಅಂದ್ರೆ, ಇಲ್ಲಿ ಕೆಲವಷ್ಟು ಓನ್ಲಿ ಬೆರಳೆಣಿಕೆಯಷ್ಟಷ್ಟೇ ಅಂಗಡಿಗಳಿದೆ ನಮ್ಮಲ್ಲಿ. ಈಗ ಏನಾಗುತ್ತೆ, ಅವರಲ್ಲಿ ಒಂದು ಲೋಡ್ ಬರುತ್ತೆ, ಅದು ಒಂದು ಅರ್ಧ ಗಂಟೆ ಒಂದು ಗಂಟೆ ಖಾಲಿ ಆಗ್ಬಿಡುತ್ತೆ. ಸೊ ಎಲ್ಲರೂ ಕೂಡ್ಲಿಗೆ ಬರೋ ಅವಶ್ಯಕತೆ ಇರಲ್ಲ. ನೀವು ಅಲ್ಲಲ್ಲಿ ಜೋಗಳಿ ಅಂತ ಆಗಿರ್ಬೋದು, ಹೊಸಳ್ಳಿ ಆಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಎಲ್ಲಾದ್ರೂ ನಿಮ್ಮ ಸಂಘಗಳಿರ್ಬೋದು, ಸೊಸೈಟಿಗಳಿರ್ಬೋದು, ಆಕ್ಟಿವ್ ಇದೆ, ನಮ್ಮ ಲೈಸೆನ್ಸ್ ಇದೆ, ತರಿಸ್ಕೊಡಿ ಸರ್, ನಾವು ಮಾರಾಟ ಮಾಡಿ ರೈತರಿಗೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಹೊಸಳ್ಳಿಗೆ ಬರ್ಬೇಕಂತ ಏನಿಲ್ಲ, ಎಲ್ಲರೂ ಕೂಡ್ಲಿಗೆ ಬರ್ಬೇಕಂತ ಏನಿಲ್ಲ, ಅಥವಾ ಗುಡೆಕೋಟೆಯಿಂದ ಇಲ್ಲಿವರೆಗೂ ಬರ್ಬೇಕಂತ ಏನಿಲ್ಲ. ಆ ಥರ ಯಾವ್ದಾದ್ರು ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತರ್ರಿ, ಗೊಬ್ಬರ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ.
ಗೊಬ್ಬರ ಕೊರತೆ ಯಾಕೆ ಯಾಕೆ ಕೊಡ್ತಾ ಇಲ್ಲ? ಎಲ್ಲ ಹಳ್ಳಿ ಹಳ್ಳಿಯಲ್ಲೆಲ್ಲ ಸುತ್ತಾಡ್ತಿದ್ದಾರೆ ರೈತರೆಲ್ಲ.
ಯಾವ ಬೀಜ?
ಎಲ್ಲ ಬೀಜಗಳು ಜೋಳ, ಇಡೀ ಜೋಳ, ಹೈಬ್ರಿಡ್ ಜೋಳ ಕೂಡ ಸಿಗ್ತಾ ಇಲ್ಲ ಅಂತ.
ಜೋಳ ಎಲ್ಲ ನೀವು ಕೇಳಿದ್ರೆ ಎಲ್ಲ ಕೇಳಿದ್ರೆ ಅಂಗಡಿ ಸಿಗ್ತಾ ಇಲ್ಲ ಅಂತ ಕೇಳಿದ್ರೆ ಅಂದ್ರೆ, ಯಾಕಂದ್ರೆ ಜೋಳದಲ್ಲಿ ಈಗ ಅಡ್ವಾಂಟ ಕಂಪ್ನಿ ಬರುತ್ತೆ, 501 ಅಂತ ಬರುತ್ತೆ, ಅದು ಇನ್ನೊಂದು ಎರಡು ವೆರೈಟಿ ಬರುತ್ತೆ, ಅವರು ಹೊರಗಡೆ ಕೊಡ್ತಾರೆ. ನಮ್ಮಲ್ಲಿ CHS 16 ಅಂತ ಬರುತ್ತೆ, 14 ಅಂತ ಬರುತ್ತೆ, ಅದು ಇಲ್ಲಿ ನಮ್ಮಲ್ಲಿ ಸ್ಟಾಕ್ ಇದೆ. ಸೊ ಅದಕ್ಕೆ.
ಕೂಡ್ಲಿಗಿ ತಾಲೂಕಿನ ಪ್ರತಿಯೊಬ್ಬ ವ್ಯಾಪಾರಸ್ಥರು ಕೂಡ ಯಾರಿಗೂ ಬಿಲ್ ಕೊಡೋದಿಲ್ಲ, ಯಾರಿಗೂ ಸರಿಯಾದ ದರಕ್ಕೆ, ಕಡಿಮೆ ದರಕ್ಕಿಂತ ಹೆಚ್ಚು ದರಕ್ಕೆ ಮಾರಾಟ ಮಾಡ್ತಿದ್ದಾರೆ. ತಗೊಳ್ಳಿ, 10 ರೂಪಾಯಿ ತಗೊಳ್ಳಿ, ಏನೋ ಅವರು ದಲ್ಲಾಳಿ ಏನೋ ಸಿಂತಲು ವ್ಯಾಪಾರ ಅಂತೇಳಿ ಸರ್ಕಾರ ಕೂಡ ಅವರಿಗೆ ಅದನ್ನ ಬಿಟ್ಟು ವ್ಯಾಪಾರ ಮಾಡುವಂತ ಅಲ್ಲಿಂದ ತರುವಂತ ಎಲ್ಲದನ್ನ ಕಮಿಷನ್ ಕೊಟ್ಟು ಇವರಿಗೆ ಗೊಬ್ಬರ ಕೊಟ್ಟಿರುತ್ತೆ ಎಲ್ಲಾ ವ್ಯಾಪಾರಸ್ಥರಿಗೆ. ಅದನ್ನು ಹೊರತುಪಡಿಸಿ ರೈತರಿಂದ ಹೆಚ್ಚಿನ ಬೆಲೆಗೆ ಇವತ್ತು ಖರೀದಿ ವ್ಯಾಪಾರ ಕೊಡ್ತಾ ಇದ್ದಾರೆ. ಅದು ನಮ್ಮ ವಿರೋಧ ಇದೆ. ಏನ್ರಿ ರೈತರ ಲೀಡರ್ಗಳೇ, ಅದು ವಿರೋಧ ಇದೆ, ಹೌದಾ? ಅದಕ್ಕೆ ನೀವು ಕ್ರಮ ಕೈಗೊಳ್ಳಿ. ನಾವು ಅವ್ರಿಗೆ ಹೇಳೋದು, ಇವರು ಪ್ರಯೋಗಾಲಯದಲ್ಲಿ ಇದ್ದು ಬಂದಿದ್ದಾರೆ, ಕುಮಾರಸ್ವಾಮಿ ಅವರು ಪ್ರಯೋಗಾಲಯದಲ್ಲಿದ್ರು. ಪ್ರಯೋಗಾಲಯದಲ್ಲಿ ಎಷ್ಟು ಬೀಜಗಳನ್ನ ನೀವು ಕಂಪನಿಗಳು ನಿಮಗೆ ಅಪ್ರೋಚ್ ಆದ ತಕ್ಷಣ ಎಷ್ಟು ಕಂಪನಿಗಳು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಇವತ್ತು ಮಾರ್ಕೆಟ್ಗೆ ಬಿಡ್ತಾ ಇದ್ದೀರಿ? ನೀವು ಸರಿಯಾಗಿ ಪರೀಕ್ಷೆ ಮಾಡದೆ ಕನ್ಸಲ್ಟ್ ಮಾಡ್ರಿ, ತಾಲೂಕು ಆಹಾರ ನಿರೀಕ್ಷಕರ ಹತ್ರ ಭರತ್ ಕುಮಾರ್, ಅಜಿತ್ ಕುಮಾರ್ ಹತ್ರ ಕನ್ಸಲ್ಟ್ ಮಾಡ್ರಿ, ಯಾರಿದ್ರೆ ಅವ್ರನ್ನ ಕರೆಸ್ರಿ. ಇವತ್ತು ಸಮಸ್ಯೆ ಆಗ್ತದೆ. ಆಲ್ಟರ್ನೇಟಿವ್ ಇವ್ರ ಅಂಗಡಿಗಳಲ್ಲಿ ಮಾಲು ತರ್ಲಿಕ್ಕೆ ಇವ್ರಿಗೆ ಆಗಲ್ಲ ಅಂತ ಹೇಳಿದ್ರೆ ಸರ್ಕಾರದ ನ್ಯಾಯಬೆಲೆ ಅಂಗಡಿಗಳಿಗೆ ನೀವು ಮಾತಾಡಿ, ನಾವು ಇಂಡೆಂಟ್ ಕೊಡ್ತಾ ಇದೀವಿ, ಮಾಲ್ ನಾನು ತರಿಸ್ಕೊಟ್ಟು ನೀನು ಮಾರು ಅಂತ ಹೇಳ್ರಿ. 25 ಪಂಚಾಯತಿಗಳಿದಾವೆ, ಪಂಚಾಯತಿಗೊಂದು ನೀವು
ರೀತಿ ಪರಿಹಾರ ಸಿಗಲಿಲ್ಲ. ದೇವ್ರು ಏನೋ ಪರಮಾತ್ಮ ಈ ವರ್ಷ ರೋಣಿ ಮಳೆ ಚೆನ್ನಾಗಿ ಕೊಟ್ಟಿದೆ. ಈ ಇಂಥ ಸಮಯದಲ್ಲಿ ನೀವು ಎಲೆಕ್ಷನ್ ಒಂದು ಉದಾಹರಣೆ ತೋರಿಸ್ತಾ ಇದ್ದೀರಾ. ಅಲ್ಲಲ್ಲ, ಒಂದು ನಿಮಿಷ, ನಾವು ಹೇಳೋವರೆಗೆ ನೀವು ಕೇಳ್ಬಿಟ್ಟು ಆನ್ಸರ್ ಕೊಡಿ. ಎಲೆಕ್ಷನ್ ಉದಾಹರಣೆ ತೋರಿಸ್ತೀರಾ. ಯಾವುದೇ ಅಧಿಕಾರಿ ಹತ್ರ ಹೋಗಿ ನಾವು ಜೋರಾಗಿ ಮಾತಾಡಿದ್ರೆ ಎಲೆಕ್ಷನ್ ಐತಪ್ಪ ಸ್ವಲ್ಪ ತಾಳ್ಮೆ ತಗೊಳ್ರಿ ಅಂತ. ಈಗ 6 ದಿನ ಆಯ್ತು ಮಳೆ, ರೋಣಿ ಮಳೆ ಬಂದು ಇನ್ನೂವರೆಗೆ ಕ್ರಮ ತಗೊಂಡಿಲ್ಲ. ನಾವು ಅರ್ಜಿ ಕೊಟ್ಟಿದ ಮೇಲೆ ಕ್ರಮ ತಗೊಂತೀರಂದ್ರೆ ಎಷ್ಟು ಬೇಜವಾಬ್ದಾರಿತನ ಆಯ್ತೀರಿ ನೀವು ಅಂತ ನಾವು ತಿಳ್ಕೊಬೇಕು ಸರ್. ಜವಾಬ್ದಾರಿ ಇದ್ದವರು ಇನ್ನು 8-10 ದಿನ ರೋಣಿ ಮಳೆ ಇದ್ದಂಗೆ ನೀವು ಕ್ರಮ ತಗೋಬೇಕು. ಇಂಥ ಡೀಲರ್ಗೆಲ್ಲ ಕರೆದ್ಬಿಟ್ಟು ಸಭೆ ಕೂರಿಸಿ ರೈತರಿಗೆಲ್ಲ ಕರೆಸಿ ನಿಮ್ಗೆ ಏನು ಕೊರತೆ ಇದೆ, ಏನಿಲ್ಲ, ಮುಂದೆ ಏನು ಬೇಕು.
ಅಲ್ಲ, ಅಂತಿಮವಾಗಿ ಇದು ಮೀಟಿಂಗ್ ಕರೆಯಕ್ ಆಗಿಲ್ಲ. ಆಕ್ಚುಲಿ ಕೃಷಿ ಸಮಾಜದವರು ಅದನ್ನ ಅವರಿಗೆ ಇದು ಮನವರಿಕೆ ಮಾಡಿ ಮೀಟಿಂಗ್ ಕರಿಬೇಕಾಯ್ತು. ಆದ್ರೆ ನಾವು ಲೋಕಲ್ನಲ್ಲಿ ಇರ್ತಕ್ಕಂಥವ್ರು ಹೇಳೋದು, ಇಲ್ಲಿ ಟೌನ್ ಏನೈತಲ್ಲ, ಇಲ್ಲಿ ಯಾರು ಕೈಗಾರಿಕೋದ್ಯಮಿಗಳಿಲ್ಲ.
ರೋಣಿ ಮಳೆ ಇನ್ನ 15 ದಿನ ಇದ್ದಂಗೆ ಸಭೆ ಕೂರಿಸ್ಬೇಕು ನೀವು.
ಸುಮಾರು ಒಂದು 80% ಎಂಪ್ಲಾಯೀಸ್ ಬಿಟ್ರೆ ಎಲ್ಲ ರೈತರೇ ಇರೋದು. ನೀವು ಸುಮ್ಮನೆ ಹಳ್ಳಿಗಳಿಗೆ ಕಳಿಸ್ಬಿಟ್ರೆ, ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಅದಾವ ಗೊಲ್ಲರಟ್ಟಿಗಳು ಎಲ್ಲ ಕಳಿಸ್ಬಿಟ್ರೆ, ಇಲ್ಲ ಎಲ್ಲಿ ಹೋಗ್ಬೇಕಾದ್ ನನಗೆ ಫೋನ್ ಮಾಡೇ ಮಾಡ್ತಾನೆ, ನೀವು ಎದಕ್ಕೆ ಹಾಕೊಂಡಿರಣ ಶಾಲು, ನೀವು ಟೌನ್ ರೈತರ ಪರವಾಗಿ ನೀವು ಇದು ಮಾಡಿದ್ರೆ ಹೆಂಗ ಅಂತ. ನಾನು ಕೃಷಿ ಸಮಾಜ ಉಪಾಧ್ಯಕ್ಷರದಲ್ಲ, ಫೋನ್ ಮಾಡಪ್ಪ, ಮತ್ತೆ ಹಿಂಗಾದ್ರೆ ಹೆಂಗ, ಎಷ್ಟು ಬೇಕಾಗಂದ್ರೆ ಟೌನಿಗೆ ಎಷ್ಟು ಎಕರೆ ಐತಿ ಟೌನು, ಅದೊಂದು ಸ್ವಲ್ಪ ನೀವು ಇದು ಮಾಡಿ ಇಲ್ಲಿ ಸ್ಟಾಕ್ ಇಡಂಗ್ ಮಾಡೋದು ಸರ್.
ನಮ್ಮ ತಾಲೂಕಿನಲ್ಲಿ ಎಲ್ಲ ರೋಣಿ ಮಳೆ ಬಂದು 5-6 ದಿನ ಆಯ್ತು. ಈಗ ಕರೆಕ್ಟಾಗಿ ರೀತಿಯಲ್ಲಿ ಸಿಗ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ನಾವು?
ಟೌನ್ ಏನ್ ಮಾಡ್ಬಿಡ್ತಾರೆ, ಟೌನ್ ಕೊಡಲ್ಲ ಹಂಗ.
ಮಹೇಶಣ್ಣ, ಒಂದು ರಿಕ್ವೆಸ್ಟ್, ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಸಲಹೆ ಸೂಚನೆಗಳಿರ್ಲಿ, ಸಲಹೆ ಸೂಚನೆಗಳಿರ್ಲಿ, ಸಲಹೆ ಸೂಚನೆ.
ಅದೇ ಅದೇ.
ಕುಮಾರ್ ರೆಕಾರ್ಡ್ ಲೆಡ್ಜರ್ನಲ್ಲಿ ಎಂಟ್ರಿ ಆಗಿದೆಯಾ ತೋರ್ಸು. ಅಲ್ಲ, ಹೇಳಿದಾಗಲೇ ಕೇಳಿದಾಗಲೇ ಮಾಡ್ತಾರೆ, ಕೇಳಕ್ಕಿಂತ ಮುಂಚೆ ಯಾರು ಮಾಡೋದಿಲ್ಲ. ಒಂದು ಎಲ್ಲ ಇವತ್ತು ಎಷ್ಟು ಜನ ನಮ್ಮ ತಾಲೂಕಿನಲ್ಲಿ ಎಷ್ಟು ವ್ಯಾಪಾರಸ್ಥರಿಗೆ ಪರ್ಮಿಷನ್ ಇದೆ, ಪರ್ಮಿಷನ್ ಇಲ್ಲದೆ ಎಷ್ಟು ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಕಿರಾಣಿ ಅಂಗಡಿಗಳು, ಬೀಡಿ ಅಂಗಡಿಗಳು ಹಳ್ಳಿ ಹಳ್ಳಿಯಲ್ಲಿ ರೀತಿಯಲ್ಲಿ ಗೊಬ್ಬರಗಳು ಮಾರಾಟ ಮಾಡ್ತಾರೆ. ನನ್ನ ಮಾರಾಟ ಮಾಡೋದಕ್ಕೆ ವಿರೋಧ ಇಲ್ಲ, ಆದರೆ ರೈತರಿಗೆ ಅವಶ್ಯಕವಾಗಿ ಸಂದರ್ಭಿಕವಾಗಿ ಸಿಗುತ್ತೆ, ಸ್ವಾಗತಾರ್ಹ. ಆದರೆ ಕಾನೂನು ಬಾಹಿರವಾಗಿ ಗಗನಕ್ಕೆ ಬೆಲೆ ಏರಿಸಿ ಯಾವುದೇ ನೀತಿ ನಿಯಮಗಳಿಲ್ಲದಲೇ ಮಾರಾಟ ಮಾಡ್ತಾರೆ. ನೀವು ಹೇಳ್ತದ್ರಿ ಇಲ್ಲಿ ವ್ಯಾಪಾರಸ್ಥರಿಗೆ ಪರ್ಮಿಷನ್ ಇರುವ ಅಂಗಡಿಗಳಲ್ಲಿ ಸಿಗೋದಿಲ್ಲ, ಕೂಡ್ಲಿಗಿ ಪಟ್ಟಣದಲ್ಲಿ ಸಿಗೋದಿಲ್ಲ. ಅವ್ರಿಗೆ ಯಾಕೆ ಸಿಗೋದಿಲ್ಲ, ಅವ್ರಿಗೆ ಹೆಂಗ್ ಬರುತ್ತೆ? ಚುನಾವಣೆ ನಡೀತಿದೆ, 7ನೇ ತಾರೀಕಿಗೆ ಮುಗೀತು ಚುನಾವಣೆ. ಆದ್ರೂ ಸಹಿತ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇಲ್ಲಿ ರೈತರು, ಯಾಕಂದ್ರೆ ಮಳೆ ಯಾವ ನಮ್ಮ ಬೇರೆ ಕಾರಣವನ್ನ ಕೇಳಿ ಅದು ನಮಗೆ ಬರೋದಿಲ್ಲ, ಆ ಸಮಯ ನಮಗೆ ಸಿಗೋದಿಲ್ಲ ಮತ್ತು ಆ ಅವಧಿ ರೈತನಿಗೆ ಬಹಳ ಮುಖ್ಯವಾಗಿರುತ್ತೆ.
ಇಂಥ ಪರಿಸ್ಥಿತಿಯಲ್ಲಿ ಇವತ್ತೇನು ಸಭೆ ಕರೆದಿದ್ದಾರೆ, ವಿಳಂಬ, ಅದಕ್ಕೆ ಹೊಣೆಗಾರರು ನಮ್ಮ ಕೃಷಿ ಅಧಿಕಾರಿಗಳೇ. ಯಾಕಂದ್ರೆ ಒಬ್ಬ ರೈತರು ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳು ಬೇಕು ಅಂತೇಳಿ ಅಧಿಕಾರಿಗೆ ಹೇಳಿದಾಗ ಅವರು ಅದನ್ನ ಕ್ರಮ ಕೈಗೊಳ್ತಾರೆ. ಅಂದ್ರೆ ಇದನ್ನ ಇಡೀ ರೈತ ಸಂಘಟನೆಗಳು ಖಂಡಿಸ್ತದ್ವಿ. ಅದಕ್ಕೆ ಹೊಣೆಗಾರರು ಕೃಷಿ ಅಧಿಕಾರಿಗಳು ಒಂದು. ಇನ್ನ ಎರಡನೇದು ಬಹು ಮುಖ್ಯವಾಗಿ ಇವತ್ತೇನು ವ್ಯಾಪಾರಸ್ಥರನ್ನ ಇವತ್ತು ಬೀಜ 501 ಹೇಳ್ತಾ ಇದ್ರು ನಮ್ಮವರು. ನೋಡ್ರಿ, ಮನುಷ್ಯನಿಗೆ ರೈತನಿಗೆ ಬೇಕಾಗಿರ್ತಕ್ಕಂಥ ಯಾವ್ದು ಅವಶ್ಯಕತೆ ಇದೆ ಆ ಬೀಜ ಕೊಡಬೇಕಾಗಿದೆ. ಹೊಸ ಹೊಸ ಕಂಪನಿಗಳು ಬರ್ತವೆ, ಆ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ತಾರೆ, ಅವರು ಜಾಸ್ತಿ ಕಮಿಷನ್ ಕೊಡ್ತಾರೆ. ಅವರು ಮಾರ್ಕೆಟ್ನಲ್ಲಿ ಮೇಲ ಜಾಯಿಂಟ್ ಡೈರೆಕ್ಟ್ಲಿಂದ ಹಿಡಿದು JD ಇಂದ ಹಿಡಿದು ಕೆಳಗಿನಿಂದ ಇರ್ತಕ್ಕಂಥ ಮಂಜುನಾಥ್ ಯಾರಾದ್ರೂ ತಗೊಂಡಿದಾರ ಇಲ್ಲಿ? ನಮ್ಮಂತ ರೈತರು ವರ್ಷ ವರ್ಷ ಹೋರಾಟ ಮಾಡ್ತೀವಿ, ವರ್ಷ ವರ್ಷ ಮನವಿ ಕೊಡ್ತೀವಿ. ಮನವಿ ಕೊಟ್ಟ ಪ್ರೋಟೋಕಾಲ್ ಪ್ರಕಾರ ಒಂದು ನಿಮ್ಮ ಮಾರಾಟಗಾರರನ್ನ ಕರಿತೀರಿ, ನಮ್ಮನ್ನೆಲ್ಲ ಕರಿತೀರಿ, ಒಂದು ಫೋಟೋಕ್ಕೆ ಪ್ರಚಾರಕ್ಕೆ ರಿಪೋರ್ಟ್ ಕೊಡ್ತೀರಿ, ಮಾಡಿ ಅಂತೇಳಿ ಅಷ್ಟೇ ಸ್ಯಾಟಿಸ್ಫೈಡ್ ಮಾಡ್ತೀರಿ. ಕ್ರಮ ಏನಾಗಿದೆ? ಪ್ರತಿ ವರ್ಷ ನಡೀತಿದೆ. ನೀವು ಈ ವರ್ಷ ಬಂದಿರ್ಬೋದು, ಹೌದಾ? ನೀವು ಮತ್ತೆ ಹೋಗ್ತೀರಿ, ಪರ್ಮನೆಂಟ್ ನೀವಿರೋದಿಲ್ಲ, ಮತ್ತೆ ಮುಂದಿನ ಅಧಿಕಾರಿ ಇದೇ ಮಾಡ್ತಾರೆ. ಯಾಕೆ ಆಗ್ತಾ ಇದೆ? ನಾವು ಜನರು ಕೆಲಸ ಬದುಕು ಬಿಟ್ಟು.